wrightnews ತುಂಬ ಅದ್ಭುತವಾಗಿ ಭ್ರಷ್ಟಾಚಾರದ ನಿರ್ಮೂಲನೆ ಮಾಡೋದಕ್ಕಂತಲೇ ಹುಟ್ಟಿರ್ತಕ್ಕಂಥ ಈ wrightnews ನ್ಯೂಸ್ಗೆ ನನ್ನ ತುಂಬ ಹೃದಯದ ಅಭಿನಂದನೆಗಳು. ಮತ್ತು ಇದರಲ್ಲಿ ಕಾರ್ಯೋನ್ಮುಖವಾಗಿ ಕೆಲಸ ಮಾಡಿ ಸಮಾಜನ ಒಂದು ತಿಳಿಯಾದ ವಾತಾವರಣಕ್ಕೆ ತರಬೇಕು ಅಂತ ಒಂದು ವಾಹಿನಿ ಅಂತ ಇದ್ದರೆ ಅದು wrightnews ಅಂತ ಹೇಳಲಿಕ್ಕೆ ಇಷ್ಟ ಇಷ್ಟಪಡ್ತೀನಿ ನಾನು. ಯಾಕಂದರೆ ಈ ರೈಟ್ ನ್ಯೂಸ್ನಲ್ಲಿ ಪ್ರತಿಯೊಂದು, ಇದು ಭ್ರಷ್ಟಾಚಾರದ ಒಂದೇ ಅಲ್ಲ, ಯಾರು ಅದ್ಭುತವಾಗಿ ಸಾಧನೆ ಮಾಡಿರ್ತಾರೆ, ಯಾರು ಒಳ್ಳೆ ವಿಷಯಗಳನ್ನು ಸಮಾಜಕ್ಕೆ ಕೊಡ್ತಾ ಇರ್ತಾರೆ, ಯಾರು ಸಮಾಜನ ಒಂದು ಅಭಿವೃದ್ಧಿ ಮುಖದಲ್ಲಿ ತಗೊಂಡೋಗ್ತಾ ಇರ್ತಾರೆ, ಅಂಥವರ ಒಂದು ಬೆನ್ನೆಲುಬಾಗಿ ಅವ್ರಿಗೆ ಒಂದು ಸಪೋರ್ಟಿವ್ ಆಗಿ ದೇಶನ ಮತ್ತು ರಾಜ್ಯನ ಕಾಪಾಡುವಂಥ ಒಂದು ಏಕೈಕ ವಾಹಿನಿ ಅಂತ ಹೇಳಿದ್ರೆ ಈ wrightnews. ಈ ರೈಟ್ ನ್ಯೂಸ್ಗೆ ನನಗೆ ಭಾಳ ಪ್ರೀತಿ, ಭಾಳ ಇಷ್ಟ ಇದೆ. ಅದರಲ್ಲೂ ಕೂಡ ನಮ್ಮ ಶ್ರೀ ಭಾಳ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈ ಯುವಶಕ್ತಿಗೆ ಇನ್ನೂ ಎತ್ತರಕ್ಕೆ ಬೆಳೆಯುವಂಥ ಶಕ್ತಿ ಆಗಲಿ, ಮತ್ತು ಇದೇ ಥರ ಒಳ್ಳೊಳ್ಳೆ ಮಾಹಿತಿಗಳನ್ನು ಕಲೆಕ್ಟ್ ಮಾಡಿ ಸಾರ್ವಜನಿಕರ ಒಂದು ಗಮನಕ್ಕೆ ತಂದ ತಂದರೆ ನಿಜವಾಗ್ಲೂ ನಮ್ಮ ಸಮಾಜ ತಿಳಿಯಾಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದರೆ ಇನ್ನೂ ಹೆಚ್ಚಾಗಿ ಇಂಥ ಸಾಧಕರನ್ನ, ಇಂಥ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ರಾಜಕೀಯದಲ್ಲೇ ಆಗಲಿ, ಯಾವ ಕ್ಷೇತ್ರದಲ್ಲೇ ಆಗಲಿ, ಆದರೆ ಇವತ್ತು ದಿನ ರಾಜಕೀಯದಲ್ಲಿ ಅದು ಒಂದು ದೊಂಬರಾಟ ಥರ ಆಗ್ಬಿಟ್ಟಿದೆ. ಅದರಿಂದ ಇಂಥ ಅದ್ಭುತವಾಗಿ ಸಾಧನೆ ಮಾಡಿರ್ತಕ್ಕಂಥ, ರಾಜಕೀಯದಲ್ಲಿ ಮಾಡಿರ್ತಕ್ಕಂಥ ಸಾಧನೆಗಳು, ಮತ್ತು ವೈಯಕ್ತಿಕವಾಗಿ ಸಾಧನೆಗಳು, ಮತ್ತು ಕ್ರೀಡೆಯಲ್ಲಿ ಸಾಧನೆ ಮಾಡಿದಂಥ ವ್ಯಕ್ತಿಗಳಿಗೆ ಇಷ್ಟೊಂದು ಪ್ರೋತ್ಸಾಹ ಕೊಡ್ತಾ ಇರ್ತಕ್ಕಂಥ ಒಂದು ಮುಖ್ಯವಾಗಿರ್ತಕ್ಕಂಥ ವಾಹಿನಿ ಅಂದರೆ ನಮ್ಮ wrightnews.
ಏಳು.
ಇದಕ್ಕೆ ನಾನು ಚಿರಋಣಿಯಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
Okay, So ಹಾಗೆ ಪದ್ಮಶ್ರೀ ಪುರಸ್ಕೃತರಾದಂಥ ಶ್ರೀ ಕೆ ಎಸ್ ರಾಜಣ್ಣನವರು ಮಾತನಾಡಿದ್ದಾರೆ.
Thank you.
ಸೊ wrightnews ಕೂಡ ಆಲ್ the best ಅಂತ ಹೇಳಿದ್ರೆ, ನಿಮ್ಗೆ ಗೊತ್ತಿರೋ wrightnews ಅಲ್ಲಿ ಸುದ್ದಿಗಾಗಿ ನಾ ಯಾವತ್ತೂ ಕೂಡ ದುಡ್ಡು ತಗೊಳ್ಳಲ್ಲ. ಅದ ಭ್ರಷ್ಟಾಚಾರದ ಏನಾದ್ರು ಕಂಡು ಬಂತು ಅಂತಂದ್ರೆ ಯಾರ ಮುಖನೂ ಕೂಡ ನೋಡಲ್ಲ, ಯಾರನ್ನು ಕೂಡ ಕೇರ್ ಮಾಡಲ್ಲ. ನಾನು ಹಾಗೆ ಲಾಸ್ಟು ಕೂಡ ಒಂದು ನಾನು ಪ್ರೋಗ್ರಾಮ್ ಕೂಡ ಮಾಡಿದ್ದೆ, ಭ್ರಷ್ಟಾಚಾರದ ಎಲ್ಲಾರು ಕಂಡು ಬರ್ತಾ ಇದ್ರೆ ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ತಹಶೀಲ್ದಾರ್ ಆಫೀಸಲ್ಲಿ ಆಗಿರ್ಬೋದು, ಅಥವಾ ಎಲ್ಲೇ ಆಗಿರ್ಬೋದು, ನಮ್ಗೊಂದು ಮಾಹಿತಿ ಕೊಡಿ ಅಂತ ಹೇಳಿದೆ. ಹಾಗೆ ಹೇಗೆ ರೆಕಾರ್ಡ್ ಮಾಡೋದು ಅಂತ ಕೂಡ ಹೇಳಿದೆ. ಅದನ್ನ ಲಕ್ಷಾಂತರ ಜನ ಅದನ್ನ ನೋಡಿದ್ದಾರೆ.
ಇದು wrightnews.